ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ಈ ಒಂದು ಒಂಬತ್ತನೇ ಅಧ್ಯಾಯದಲ್ಲಿ ಒಟ್ಟು ಇಲ್ಲಿಯ ತನಕ ಒಂಬತ್ತು ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಇಂದಿನಿಂದ ಹತ್ತನೇ ಶ್ಲೋಕ ಮತ್ತು ಮುಂದಿನ ಶ್ಲೋಕಗಳ ಚಿಂತನೆ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅವಿಜಿತ ಕುನೃಪತಿ ಸಮಿತಿ ವಿಖಂಡನ ರಮಾವರ ವೀರಪ ಭವ ಮಮ ಶರಣಂ. ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಈ ಶ್ಲೋಕದಲ್ಲಿ ಪರಶುರಾಮ ರೂಪಿಯಾದಂತಹ ಪರಮಾತ್ಮನ ಚಿಂತನೆ ನಮಗೆ ಆಚಾರ್ಯರು ಕೊಡ್ತಾ ಇದ್ದಾರೆ. ಅವಿಜಿತ ಕುನೃಪತಿ ಸಮಿತಿ ವಿಖಂಡನ ಅಂತ. ಅವಿಜಿತ ಅಂತ ಹೇಳಿದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅನೇಕ ರಾಜರನ್ನು ಪರಮಾತ್ಮ ನಾಶ ಮಾಡಿದ ಅಂತಂದ್ರೆ, ಪರಶುರಾಮ ರೂಪಿಯಾದಂತಹ ಪರಮಾತ್ಮ ತಾನು ಇಪ್ಪತ್ತೊಂದು ಬಾರಿ ಸಮಗ್ರ ಭೂ ಪ್ರದಕ್ಷಿಣೆಯನ್ನು ಮಾಡಿ ದುಷ್ಟ ರಾಜರನ್ನು, ಕ್ಷತ್ರಿಯರನ್ನು ಸಂಹಾರ ಮಾಡಿದ ಅಂತ. ಅವ್ರು ಹೇಗಿದ್ರು ಅಂದ್ರೆ, ಅವಿಜಿತ ಅಂದ್ರೆ ಬೇರೆಯವರ ಬೇರೆ ರಾಜರಿಗೆ ಅವರನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಮಹಾಪರಾಕ್ರಮಶಾಲಿಗಳಾದಂತಹ ಅಷ್ಟೇ ದುಷ್ಟರಾದಂತಹ ರಾಜರು. ಅವಿಜಿತ, ಇನ್ನೊಬ್ಬರಿಗೆ ಗೆಲ್ಲಲಿಕ್ಕೆ ಆಗದೇ ಇರುವಂತಹ ಮಹಾಪರಾಕ್ರಮಶಾಲಿಗಳು. ಅದೇ ರೀತಿಯಾಗಿ ಕುನೃಪತಿ, ನೃಪತಿ ಅಂತ ಹೇಳಿದ್ರೆ ರಾಜ, ಕೂನೃಪತಿ ಅಂದ್ರೆ ಕೆಟ್ಟ ರಾಜರು ಅಂತ, ದುಷ್ಟರಾದಂತಹ ಕಾರ್ತವೀರ್ಯಾರ್ಜುನ ಮುಂತಾದಂತಹ ಅನೇಕ ರಾಜಾಧಿರಾಜರು. ಅವರ ಸಮಿತಿ, ಸಮಿತಿ ಅಂತ ಹೇಳಿದ್ರೆ ಗುಂಪು, ಸಮೂಹ ಅಂತ. ಅಂದ್ರೆ ಇಪ್ಪತ್ತೊಂದು ಬಾರಿ ಸಮಗ್ರ ಭೂಪ್ರದಕ್ಷಿಣೆಯನ್ನು ಮಾಡಿ ರಾಜರನ್ನು ಕೊಲ್ಬೇಕು ಅಂತ ಹೇಳಿ ಎಷ್ಟು ಸಾವಿರಾರು ಲಕ್ಷಾಂತರ ದುಷ್ಟ ರಾಜರಿದ್ದರು. ಅಷ್ಟೆಲ್ಲ ಮಹಾಪರಾಕ್ರಮಶಾಲಿಗಳಾದಂತಹ ದುಷ್ಟರಾದಂತಹ ರಾಜರ ಸಮೂಹವನ್ನೇ ಪರಮಾತ್ಮನೇನೇ ಮಾಡಿದಿ ವಿಖಂಡನ.
ಅನೇಕ ರೀತಿಯಾಗಿ ಅವರೆಲ್ಲರನ್ನೂ ಕೂಡ ಸಂಹಾರ ಮಾಡಿ ಹಾಕಿದ್ದೀಯ. ಅಂತಹ ರಮಾವರ, ರಮಾವರ ಶಬ್ದಕ್ಕೆ ಅರ್ಥ ಲಕ್ಷ್ಮೀದೇವಿಯ ಪತಿಯಾದಂಥವನೇ, ಲಕ್ಷ್ಮೀದೇವಿಯ ಪತಿಯಾದಂಥವನೇ. ವಿಶೇಷವಾಗಿ ಪರಶುರಾಮ ರೂಪಕ್ಕೆ ಹರಿಣಿ ಪತಿ ಪರಶುರಾಮ ಎನ್ನುವಂತೆ ಅಂತಹ ಹರಿಣಿಯ ಪತಿಯಾದಂಥವನೇ. ಮತ್ತೆ ವೀರಪ ಅಂತ ಹೇಳ್ತಾ ಇದ್ದಾರೆ. ಪ ಅಂತ ಹೇಳಿದ್ರೆ ರಕ್ಷಣೆ ಮಾಡುವವನು ಅಂತ. ನೀನು ಯಾರನ್ನು ರಕ್ಷಣೆ ಮಾಡಿದ್ದೀಯಾ ಅಂತ ಹೇಳಿದ್ರೆ ವಿಶೇಷವಾಗಿ ಭೀಷ್ಮಾಚಾರ್ಯರು ಮುಂತಾದಂಥವರಿಗೆ ವಿಶೇ ರಕ್ಷಣೆಯನ್ನು ಮಾಡಿದಂಥವನು ನೀನು. ಅಂತಹ ಅವರಿಗೆ ವಿದ್ಯೆಯನ್ನು ಕೊಟ್ಟು ಅವರಿಗೆ ರಕ್ಷಣೆಯನ್ನು ಮಾಡಿದಂಥವನು ನೀನು. ಅಂತಹ ಅನೇಕರನ್ನು ರಕ್ಷಣೆ ಮಾಡಿದಂತಹ, ಅಂದ್ರೆ ದುಷ್ಟರಾದಂತಹ ಕ್ಷತ್ರಿಯರನ್ನು ಸಂಹಾರ ಮಾಡಿದ್ದೀಯ, ಸಜ್ಜನರಾದಂತಹ ಕ್ಷತ್ರಿಯರನ್ನು ರಕ್ಷಣೆ ಮಾಡಿದ್ದೀಯ. ಹೀಗೆ ಮಾಡಿದಂತಹ ಯಾವ ರಮಾವರ ವೀರಪ ಪರಶುರಾಮ ರೂಪಿಯಾದಂತಹ ಪರಮಾತ್ಮನೇ, ನೀನು ಶುಭತಮ ಕಥಾಶಯ, ನಿನ್ನ ಚರಿತ್ರೆ ಮಂಗಳಕರವಾದಂತಹ ಚರಿತ್ರೆ, ಪರಮ ನೀನು ಸರ್ವೋತ್ತಮ, ಸದೋದಿತ ಯಾವಾಗಲೂ ಕೂಡ ಹೊಳಿತಾ ಇರುವಂಥವನು, ಜಗದೇಕ ಕಾರಣ, ಸಮಗ್ರ ಜಗತ್ತಿಗೆ ಪ್ರಧಾನ ಕಾರಣವಾದಂಥವನು ನೀನು. ಅಂತಹ ರಾಮ ಆತ್ಮ ರಾಮ, ನಿನ್ನಿಂದ ನೀನೇ ಆನಂದವನ್ನು ಅನುಭವಿಸುವಂತಹ ಲಕ್ಷ್ಮೀಪತಿಯಾದಂತಹ ಪರಶುರಾಮ ರೂಪಿಯಾದಂತಹ ಪರಮಾತ್ಮನೇ, ನೀನು ಭವ ಮಮ ಶರಣಂ, ನೀನು ನನಗೆ ರಕ್ಷಕನಾಗು ಅಂತ ಈ ಶ್ಲೋಕದಲ್ಲಿ ಪರಶುರಾಮ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹನ್ನೊಂದನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಖರತರ ನಿಶಿಚರ ದಹನ ಪರಾಮೃತ ರಘುವರ ಮಾನದ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಈ ಶ್ಲೋಕದಲ್ಲಿ ಮುಂದಿನ ಪರಶುರಾಮವತಾರದ ಮುಂದಿನ ರೂಪ ಅದು ರಾಮರೂಪ. ರಾಮರೂಪದ ಬಗ್ಗೆ ಹೇಳ್ತಾ ಇದ್ದಾರೆ. ಖರತರ ನಿಶಿಚರ ದಹನ ಅಂತ. ದಹನ ಅಂತ ಹೇಳಿದ್ರೆ ಸುಟ್ಟು ಹಾಕಿದವನು, ಅರ್ಥಾತ್ ಸಂಹಾರ ಮಾಡಿದವನು ಅಂತ.
ಯಾರನ್ನು ಸಂಹಾರ ಮಾಡಿದ ಅಂತ ಹೇಳಿದ್ರೆ ಖರತರ ನಿಶೀಚರ ದಹನ, ಖರ ದೂಷಣ, ಅದೇ ರೀತಿಯಾಗಿ ರಾವಣ, ಕುಂಭಕರ್ಣ ಮುಂತಾದಂತಹ ರಾಕ್ಷಸರನ್ನ. ನಿಶೀಚರ ಅಂತ ಹೇಳಿದ್ರೆ, ನಿಶಾ ಅಂತ ಹೇಳಿದ್ರೆ ರಾತ್ರಿ, ಚರ ಅಂದ್ರೆ ಸಂಚಾರ ಮಾಡುವುದು ಅಂತ. ಅಂದ್ರೆ ರಾಕ್ಷಸರು ಸಾಮಾನ್ಯವಾಗಿ ಸಂಚಾರ ಮಾಡುವುದು ರಾತ್ರಿ ಹೊತ್ತಿನಲ್ಲಿ, ರಾತ್ರಿ ಹೊತ್ತಿನ ಬಲ ಜಾಸ್ತಿ. ಅಂತಹ ನಿಶಿಚರ, ಖರದೂಷಣ, ರಾವಣ, ಕುಂಭಕರ್ಣ ಮುಂತಾದಂತಹ ಅನೇಕ ಜನ ರಾಕ್ಷಸರನ್ನು ದಹನ, ಸುಟ್ಟು ಹಾಕಿದವನೇ, ಸಂಹಾರ ಮಾಡಿದಂತವನೇ. ಅದೇ ರೀತಿಯಾಗಿ ಪರಾಮೃತ, ಪರಾಮೃತ ಶಬ್ದಕ್ಕೆ ಅರ್ಥ ನಿತ್ಯ ಮುಕ್ತ ಅಂತ. ಪರಮಾತ್ಮ ನಿತ್ಯ ಮುಕ್ತ, ಯಾವಾಗಲೂ ಆನಂದ ಸ್ವರೂಪಿಯಾಗಿ ಇರುವವನು ಅಂತ ಒಂದು ರೀತಿಯ ಅರ್ಥ. ಇನ್ನೊಂದು ಅರ್ಥ ಪರ ಮತ್ತು ಅಮೃತ, ಪರಮಾತ್ಮ ಪರನೂ ಆಗಿದ್ದಾನೆ, ಅಮೃತನೂ ಆಗಿದ್ದಾನೆ ಅಂತ. ಪರ ಅಂದ್ರೆ ಒಂದು ಅರ್ಥ ಎಲ್ಲರಿಗಿಂತಲೂ ಕೂಡ ವಿಲಕ್ಷಣ, ಉಳಿದ ಜೀವರುಗಳಿಗಿಂತ, ಲಕ್ಷ್ಮೀದೇವಿಗಿಂತ, ಬ್ರಹ್ಮಾದಿ ದೇವತೆಗಳಿಗಿಂತ, ನಮಗಿಂತ ಪರಮಾತ್ಮ ಅತ್ಯಂತ ವಿಲಕ್ಷಣನಾದಂಥವನು. ಇನ್ನೊಂದು ಅರ್ಥ ಶ್ರೇಷ್ಠನಾದವನು, ಸರ್ವೋತ್ತಮನಾದಂಥವನು ಅಂತ ಪರಶಬ್ದಕ್ಕೆ. ಅದೇ ರೀತಿಯಾಗಿ ಅಮೃತ, ಮರಣ ಇಲ್ಲದೆ ಇರುವವನು ಅಂತಹ. ಮಾನದ, ಮಾನದ ಅಂತ ಹೇಳಿದ್ರೆ ಮಾನ ಅಂದ್ರೆ ಜ್ಞಾನ ಅಂತ ಅರ್ಥ. ವಿಶೇಷವಾಗಿ ಲಕ್ಷ್ಮಣ, ಹನುಮಂತ, ವಿಭೀಷಣ ಮುಂತಾದಂತಹ ತನ್ನ ಜ್ಞಾನಿಗಳಿಗೆ, ತನ್ನ ಭಕ್ತರಿಗೆ ವಿಶೇಷವಾದಂತಹ ಜ್ಞಾನವನ್ನು ಕೊಟ್ಟು ಅವರಿಗೆ ಅನುಗ್ರಹವನ್ನು ಮಾಡಿದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಾನದ ಅಂತ ಹೆಸರು. ಇನ್ನೊಂದು ಮಾನ ಅಂದ್ರೆ ಸನ್ಮಾನ. ಆ ಲಕ್ಷ್ಮಣ ಆಗಲಿ, ಹನುಮಂತ ಆಗಲಿ, ವಿಭೀಷಣ ಆಗಲಿ ಇವತ್ತು ಜಗತ್ತಿನಲ್ಲಿ ಇಷ್ಟು ಪ್ರಸಿದ್ಧರಾಗಿದ್ದಾರೆ ಅಂತ ಹೇಳಿ ಅದಕ್ಕೆ ಪ ಪ್ರಧಾನ ಕಾರಣ ರಾಮದೇವರ ಅನುಗ್ರಹ. ಹಾಗಾಗಿ ಅವರಿಗೆ ಜ್ಞಾನವನ್ನು ಕೊಟ್ಟಂಥವನು ಪರಮಾತ್ಮ, ಸನ್ಮಾನವನ್ನು ಕೊಟ್ಟಂಥವನು ಪರಮಾತ್ಮ. ಅಂತಹ ರಘುವರ, ರಘುವರ ಅಂತ ಹೇಳಿದ್ರೆ ರಘುಕುಲದಲ್ಲಿ ಹುಟ್ಟಿದಂತಹ ರಾಮಚಂದ್ರನೇ, ನೀನು ನನಗೆ ಸದಾಕಾಲ ರಕ್ಷಕನಾಗಿ ಇರು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಅತ್ಯಂತ ದುಷ್ಟರಾದಂತಹ ಖರ, ದೂಷಣ, ಅದೇ ರೀತಿಯಾಗಿ ಯಾವ ಆ ರಾವಣ, ಕುಂಭಕರ್ಣ ಮುಂತಾದಂತಹ ರಾಕ್ಷಸರು ಅಂತ. ಇನ್ನೊಂದು ಖರತರ ಅಂತ ಹೇಳಿದ್ರೆ ಮಹಾಪರಾಕ್ರಮಶಾಲಿಗಳು ಅಂತ, ಅತ್ಯಂತ ದುಷ್ಟರು, ಪರಾಕ್ರಮಶಾಲಿಗಳು ಅಂತ. ಅಂತಹ ತುಂಬಾ ದುಷ್ಟರಾದಂತಹ ಅವರೆಲ್ಲರನ್ನೂ ಕೂಡ ದಹನ ಮಾಡಿ ಹಾಕಿದವನು, ಸಂಹಾರ ಮಾಡಿದಂತಹ ರಾಮಚಂದ್ರ ರೂಪಿ ಪರಮಾತ್ಮ ಅಂತ ರಾಮಚಂದ್ರ ರೂಪಿ ಪರಮಾತ್ಮ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಕೃಷ್ಣ ರೂಪದ ಬಗ್ಗೆ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸುಲಲಿತ ತನುವರ ವರದ ಮಹಾಬಲ ಯದುವರ ಪಾರ್ಥಪ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ ಸುಲಲಿತ ತನುವರ ಅಂತ. ಲಲಿತ ಅಂತ ಹೇಳಿದ್ರೆ ಒಳ್ಳೆ ಕೋಮಲವಾದಂತಹ ತ್ವಚೆ, ಶರೀರ. ಪರಮಾತ್ಮ ಶ್ರೀಕೃಷ್ಣನಾಗಿ ಅವತಾರ ಮಾಡಿದಾಗ ಅತ್ಯಂತ ಸುಂದರವಾದಂತಹ ಶರೀರ, ಅಷ್ಟೇ ಕೋಮಲವಾದಂತಹ ಮೃದುವಾದಂತಹ ದೇಹ ಪರಮಾತ್ಮನ ದೇಹ. ಸುಲಲಿತ ಕೇವಲ ಕೋಮಲವಾದದ್ದು ಅಲ್ಲ, ಅತ್ಯಂತ ಕೋಮಲವಾದದ್ದು, ತುಂಬಾ ಕೋಮಲವಾದಂತಹ ಸುಲಲಿತ ತನುವರ. ತನುವರ ಶಬ್ದಕ್ಕರ್ಥ ತನು ಅಂದ್ರೆ ಶರೀರ, ವರ ಅಂದ್ರೆ ಶ್ರೇಷ್ಠ, ಅಂತಹ ಅತ್ಯಂತ ಮೃದುವಾದಂತಹ ಕೋಮಲವಾದಂತಹ ಒಳ್ಳೆ ಶರೀರ ಉಳ್ಳಂಥವನೇ. ಮತ್ತೆ ವರದ, ವರದ ಅಂತ ಹೇಳಿದ್ರೆ ವರವನ್ನು ಕೊಡುವವನು. ಉದ್ಧವ, ಅಕ್ರೂರ ಮುಂತಾದಂತಹ ಜ್ಞಾನಿಗಳನ್ನು ವಿಶೇಷವಾಗಿ ರಕ್ಷಣೆ ಮಾಡಿದವನು, ಅವರಿಗೆ ವರವನ್ನು ಕೊಟ್ಟಂಥವನು ಪರಮಾತ್ಮ. ಅಂತಹ ವರದ ಮಹಾಬಲ. ಮಹಾಬಲ ಅಂದ್ರೆ ಮಹಾಪರಾಕ್ರಮಶಾಲಿ ಅಂತ. ಪರಮಾತ್ಮ ಕಂಸ, ಶಿಶುಪಾಲ, ದಂತವಕ್ರ ಮುಂತಾದಂತಹ ಮಹಾ ಮಹಾ ದುಷ್ಟರನ್ನು ಸಂಹಾರ ಮಾಡಿದಂತಹ ಮಹಾಪರಾಕ್ರಮಶಾಲಿ. ಅದೇ ರೀತಿಯಾಗಿ ಪಾರ್ಥಪ. ಪಾರ್ಥಪ ಅಂದ್ರೆ ಆ ಕುಂತಿಯ ಮಕ್ಕಳನ್ನು ಯುಧಿಷ್ಠಿರ, ಅದೇ ರೀತಿಯಾಗಿ ಭೀಮಸೇನ ದೇವರು, ಅರ್ಜುನ, ಅದೇ ರೀತಿಯಾಗಿ ಮಾದ್ರಿಯ ಮಕ್ಕಳಾದಂತಹ ಇವರನ್ನು, ಪಾಂಡವರನ್ನು ವಿಶೇಷವಾಗಿ ಎಲ್ಲ ಕಾಲದಲ್ಲಿಯೂ ರಕ್ಷಣೆ ಮಾಡಿದವನು ಅಂತ. ಪಾಂಡವರನ್ನು ವಿಶೇಷವಾಗಿ ರಕ್ಷಣೆ ಮಾಡಿದಂಥವನು ಪಾರ್ಥಪ. ಅಂದ್ರೆ ವಿಶೇಷವಾಗಿ ಆ ಪಾರ್ಥ ಅಂತ ವಾಸ್ತವಿಕವಾಗಿ ಈ ಮೂರು ಜನರಿಗೆ ಹೆಸರು. ಯಾರು? ಯುಧಿಷ್ಠಿರ, ಭೀಮಸೇನ ಮತ್ತು ಅರ್ಜುನನಿಗೆ. ಅದರಲ್ಲೂ ಪ್ರಸಿದ್ಧ ಪಾರ್ಥ ಅಂದ್ರೆ ಅರ್ಜುನ ಅಂತ. ಅರ್ಜುನನಿಗೂ ವಿಶೇಷವಾಗಿ ರಕ್ಷಣೆಯನ್ನು ಕೊಟ್ಟಂತವನು. ಯುದ್ಧದಲ್ಲಿ ಸ್ವತಃ ತಾನು ಅವನಿಗೆ ಸಾರಥಿಯಾಗಿ ಎಲ್ಲ ವಿಧದಲ್ಲೂ ರಕ್ಷಣೆ ಮಾಡಿದವನು. ನಾವು ಯುದ್ಧದ ಕೊನೆಯ ದಿವಸ ನೋಡ್ತೇವೆ, ಆ ಪರಮಾತ್ಮ ಯುದ್ಧ ಎಲ್ಲ ಮುಗಿಯುತ್ತೆ, ಕೊನೆಗೆ ಅರ್ಜುನನಿಗೆ ಹೇಳ್ತಾನೆ. ಸಾಮಾನ್ಯವಾಗಿ ಪ್ರತಿನಿತ್ಯ ಪರಮಾತ್ಮ ಸಾರಥಿ ಕೆಳಗಿಳಿದ ತಕ್ಷಣ ಅರ್ಜುನ ಕೆಳಗಿಳಿತಾ ಇದ್ದ ನಂತರ ರಥದಿಂದ. ಕೊನೆ ದಿವಸ ಪರಮಾತ್ಮ ಹೇಳ್ತಾನೆ, ಇಲ್ಲ ಇವತ್ತು ನೀನ್ ಫಸ್ಟ್ ಕೆಳಗಿಳಿ, ನಾನು ಆಮೇಲೆ ಇಳಿತೀನಿ ಅಂತ. ಅರ್ಜುನ ಯಾಕೆ ಅಂತ ಕೇಳ್ತಾನೆ. ಇಲ್ಲ ಇವತ್ತು ನೀ ಇಳಿ, ಆಮೇಲೆ ಇಳಿತೀನಿ ಅಂತ ಹೇಳಿದಾಗ ಅರ್ಜುನ ರಥದಿಂದಾಗಿ ಕೆಳಗೆ ಇಳಿತಾನೆ. ನಂತರ ಯಾವಾಗ ಕೃಷ್ಣ ತನ್ನ ಕಾಲನ್ನು ಕೆಳಗೆ ಇಟ್ಟನೋ ತಕ್ಷಣದಲ್ಲಿ ಆ ಸಮಗ್ರ ರಥ ಬೂದಿಯಾಗಿ ಹೋಗ್ಬಿಡುತ್ತೆ, ಬೆಂಕಿ ಹತ್ತಿ ಬೂದಿಯಾಗಿ ಹೋಗ್ಬಿಡುತ್ತೆ. ಯಾಕೆ ಅಂತ ಅರ್ಜುನ ಕೇಳಿದಾಗ, ನಿನ್ನ ಮೇಲೆ ಇಷ್ಟು ದಿವಸ ದೊಡ್ಡ ದೊಡ್ಡ ಅತಿರಥ ಮಹಾರಥರೆಲ್ಲರೂ ಕೂಡ, ಭೀಷ್ಮಾಚಾರ್ಯರಾಗಲಿ, ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಅಶ್ವತ್ಥಾಮ, ಶಲ್ಯ, ದುರ್ಯೋಧನ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಪರಾಕ್ರಮಶಾಲಿಗಳು, ಜಯದ್ರಥ, ಅವರೆಲ್ಲರೂ ಕೂಡ ಎಷ್ಟು ದಿವಸ ನಿನ್ನ ಮೇಲೆ ಅನೇಕ ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ದಾರೆ. ಅಗ್ನಿ ಅಸ್ತ್ರ ಮುಂತಾದಂತಹ ಅನೇಕ ಅಸ್ತ್ರಗಳು. ಆ ಎಲ್ಲ ಅಸ್ತ್ರಗಳು ಕೂಡ ನಿನಗೆ ಏನೂ ಕೂಡ ಮುಟ್ಲೇ ಇಲ್ಲ. ಯಾಕೆ ಅಂದ್ರೆ ನಾನು ಇದ್ದೆ ನಿನಗೆ ರಕ್ಷಕನಾಗಿ. ಆದರೆ ಆ ಬಿಟ್ಟಂತಹ ಅಸ್ತ್ರಗಳು ವ್ಯರ್ಥ ಆಗ್ ಆಗ್ಬಾರದು. ಯಾಕೆಂದ್ರೆ ಅವರು ಆ ಮಂತ್ರ ದೇವತೆಗಳು, ಅಸ್ತ್ರ ದೇವತೆಗಳನ್ನು ಮಂತ್ರದಿಂದಾಗಿ ಆವಾ ಆಹ್ವಾನ ಮಾಡಿರ್ತಾರೆ. ಹಾಗಾಗಿ ಆ ಬಿಟ್ಟಂತಹ ಅಸ್ತ್ರಗಳು ಎಲ್ಲ ಅದರ ಪ್ರಭಾವ ಎಲ್ಲ ಆ ರಥದಲ್ಲಿ ಕೂತಿತ್ತು ಅಂತೆ, ಆ ಕೃಷ್ಣ ಅರ್ಜುನ ಇರುವಂತ ರಥದಲ್ಲಿ. ಹಾಗಾಗಿ ಕೊನೆ ದಿವಸ ಪರಮಾತ್ಮ ಹೇಳ್ತಾನೆ, ನೀನು ಮೊದಲು ಕೆಳಗಿಳಿ, ನಾನು ಇಳಿತೇನೆ ಅಂತ ಹೇಳಿದಾಗ, ಯಾವಾಗ ಕೃಷ್ಣ ಪರಮಾತ್ಮ ರಥದಿಂದ ಕೆಳಗೆ ಇಳಿದನೋ ತಕ್ಷಣದಲ್ಲಿ ಆ ಹದಿನೆಂಟು ದಿವಸ ಬಿಟ್ಟಂತಹ ಅಸ್ತ್ರಗಳ ಪ್ರಭಾವ ಆ ರಥದ ಸಂಪೂರ್ಣ ಒಂದೇ ಕ್ಷಣದಲ್ಲಿ ಬೂದಿಯಾಗಿ ಹೋಗ್ಬಿಡುತ್ತು ಅಂತ ಹೇಳ್ತಾನೆ. ಅವಾಗ ಅರ್ಜುನ ಹೇಳ್ತಾನೆ, ಹಾಗಾದ್ರೆ ಪ್ರತಿನಿತ್ಯ ಕೆಳಗೆ ಇಳಿತಾ ಇದ್ದೆ, ಇವತ್ತು ಫಸ್ಟ್ ರಥದಿಂದ ಕೆಳಗೆ ಇಳಿದಿದ್ದಲ್ಲ, ಪ್ರತಿನಿತ್ಯ ಯುದ್ಧ ಆದ ಮೇಲೂ ಕೂಡ ರಥದಿಂದ ಕೆಳಗೆ ಇಳಿತಾ ಇದ್ದೆ, ಇವತ್ ಅವಾಗ ಯಾಕೆ ಬೂದಿ ಆಗ್ಲಿಲ್ಲ ಅಂತ ಕೇಳಿದಾಗ, ನಾನು ಪ್ರತಿನಿತ್ಯ ಇಳಿದಾಗಲೂ ಕೂಡ ನಾನು ಮರುದಿನ ವಾಪಸ್ ರಥದಲ್ಲಿ ಹತ್ ಹತ್ತಾ ಇದ್ದೆ, ಆದ್ರೆ ಇವತ್ತು ನಾನು ಇಳಿದ್ರೆ ನಾನು ನಾ ನಾಳೆಯಿಂದ ರಥದಲ್ಲಿ ಹತ್ತೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಇವತ್ತು ನಾನು ಯಾವಾಗ ರಥದಿಂದ ಕೆಳಗೆ ಇಳಿದನೋ ತಕ್ಷಣದಲ್ಲಿ ಆ ಧ್ವಜದಲ್ಲಿ ಇದ್ದಂತಹ ಹನುಮಂತ ದೇವರು ಕೂಡ ತಾವು ಹೊರಟು ಹೋಗ್ಬಿಟ್ರು. ಹಾಗಾಗಿ ಸಮಸ್ತ ರಥ ಬೂದಿಯಾಗಿ ಹೋಯಿತು ಎಂಬುದಾಗಿ ಹೇಳ್ತಾರೆ. ಹೀಗೆ ಆ ಮಹಾಭಾರತ ಯುದ್ಧದಲ್ಲಂತೂ ವಿಶೇಷವಾಗಿ ಅರ್ಜುನನನ್ನು ರಕ್ಷಣೆ ಮಾಡಿದಂಥವನು ನೀನು. ಪಾರ್ಥಪ ಪಾರ್ಥನನ್ನು ವಿಶೇಷವಾಗಿ ಪಾಲನೆ ಮಾಡಿದವನು, ರಕ್ಷಣೆ ಮಾಡಿದಂಥವನು ನೀನು. ಅಂತಹ ಶ್ರೀಕೃಷ್ಣನೇ ಯದುವರ, ಯದುವರ ಅಂತ ಹೇಳಿದ್ರೆ ಯಾದವರ ಕುಲಕ್ಕೇನೆ ಒಳ್ಳೆ ಶ್ರೇಷ್ಠನಾದಂಥವನು ನೀನು. ಅಂತಹ ಶ್ರೀಕೃಷ್ಣನೇ ನನಗೆ ನೀನು ಸದಾಕಾಲ ರಕ್ಷಕನಾಗಿ ಇರುವಂತ ಆಚಾರ್ಯರು ಶ್ರೀಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನದ್ದು ಆ ಯಾವ ಬುದ್ಧರೂಪಿಯಾದಂತಹ ಪರಮಾತ್ಮನ ಚಿಂತನೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ದಿತಿಸುತ ವಿಮೋಹನ ವಿಮಲ ವಿಭೋದನ ಪರಗುಣ ಬುದ್ಧ ಹೇ ಭವ ಮಮ ಶರಣಂ. ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ.
ದಿತಿಸುತ ಮೋಹನ, ದಿತಿಸುತ ಮೋಹನ ಅಥವಾ ದಿತಿಸುತ ವಿಮೋಹನ ಅಂತ. ದಿತಿ ಅಂತ ಹೇಳಿದ್ರೆ ಹಿಂದಿನ ಕೇಳಿದಂತೆ ಕಶ್ಯಪರ ಹೆಂಡತಿ, ದೈತ್ಯರ ತಾಯಿ. ಅಂತಹ ದಿತಿಸುತ ದೈತ್ಯರನ್ನು, ದಿತಿಯ ಮಕ್ಕಳನ್ನು ಮೋಹನ ಅಂದ್ರಿಗೆ ಅವರಿಗೆಲ್ಲ ಮೋಹವನ್ನು ಉಂಟು ಮಾಡಿದವನು ಅಂತ ನಾವು ಹಿಂದಿನ ಒಂದು ಅಧ್ಯಾಯದ ಹಿಂದೆ ಕೇಳಿದ್ದೀವಿ. ಆ ಪರಮಾತ್ಮ, ಬುದ್ಧರೂಪಿಯಾದಂತಹ ಪರಮಾತ್ಮ, ಅವನು ಎಲ್ಲ ದೈತ್ಯರಿಗೆ ಮೋಹವನ್ನು, ಇಡೀ ಜಗತ್ತು ಶೂನ್ಯ ಕ್ಷಣಿಕ ಅಂತ ಹೇಳಿ ದೈತ್ಯರಿಗೆ ಮೋಹವನ್ನು ಉಂಟು ಮಾಡಿದ. ಹಾಗಾಗಿ ದಿತಿಸುತ ಮೋಹನ, ದೈತ್ಯರಿಗೆ ಮೋಹವನ್ನು ಉಂಟು ಮಾಡಿದವನು. ಆದರೆ ನೀನು ಏನಾಗಿದ್ದೀಯ? ವಿಮಲ ವಿಬೋಧನ, ದೈತ್ಯರಿಗೆ ಮೋಹ, ದೇವತೆಗಳಿಗಾಗಬೇಕಾದ್ರೆ ವಿಮಲ ವಿಬೋ ವಿಬೋಧನ, ಪರಿಶುದ್ಧವಾದಂತಹ ಶ್ರೇಷ್ಠವಾದಂತಹ ಜ್ಞಾನವನ್ನು ನೀನು ದೇವತೆಗಳಿಗೆ ಕೊಟ್ಟಿದ್ದೀಯ. ಈಗ ದೈತ್ಯರಿಗೆ ಅಜ್ಞಾನವನ್ನು, ದೇವತೆಗಳಿಗೆ ಪರಿಶುದ್ಧವಾದಂತಹ ತತ್ವಜ್ಞಾನವನ್ನು ನೀನು ಅದೇ ರೂಪದಿಂದಾಗಿ, ಬುದ್ಧ ರೂಪದಿಂದಾಗಿಯೇ ಉಪದೇಶ ಮಾಡಿದ್ದೀಯ. ಅಂತಹ ಪರಗುಣ ಬುದ್ಧ, ಶ್ರೇಷ್ಠ ಗುಣಶಾಲಿಯಾದಂತಹ ಬುದ್ಧರೂಪಿಯಾದಂತಹ ಪರಮಾತ್ಮನೇ, ನೀನು ನನಗೆ ಸದಾಕಾಲ ರಕ್ಷಕನಾಗಿ ಇರು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಆ ಬುದ್ಧರೂಪಿಯಾದಂತಹ ಪರಮಾತ್ಮನ ಚಿಂತನೆಯನ್ನು ಮಾಡಿ ಕೊನೆಯ ಅವತಾರ, ದಶಾವತಾರಗಳಲ್ಲಿ ಕಲ್ಕಿ ಅವತಾರ, ಅದರ ಬಗ್ಗೆ ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಕಲಿಮಲ ಹುತವಹ ಸುಭಗ ಮಹೋತ್ಸವ ಶರಣದ ಕಲ್ಕೀಶಹೆ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಇದರಲ್ಲಿ ಕಲ್ಕಿ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕಲಿಮಲ ಹುತವಹ ಅಂತ. ಕಲಿ ಅಂತ ಹೇಳಿದ್ರೆ ಈ ಕಲಿಯುಗ, ಆ ಕಲಿಕಾಲದ ಪ್ರಭಾವದಿಂದಾಗಿಯೇ ನಮ್ಮಲ್ಲಿ ಅನೇಕ ರೀತಿಯಾದಂತಹ ಮಲ ಅಂದ್ರೆ ದೋಷಗಳು ಬಂದಿರ್ತವೆ. ಅಂತಹ ಕಲಿಕಾಲದಿಂದ ಬರುವಂತಹ ಎಲ್ಲ ದೋಷಗಳಿಗೂ ಕೂಡ ಹುತವಹ, ಹುತವಹ ಶಬ್ದಕ್ಕೆ ಅರ್ಥ ಅಗ್ನಿದೇವರು, ಬೆಂಕಿ ಅಂತ. ಯಾಕೆಂದ್ರೆ ಹುತ ಅಂತ ಹೇಳಿದ್ರೆ ಹೋಮಿಸಲ್ಪಟ್ಟದ್ದು ಅಂತ. ಅಂದ್ರೆ ನಾವ್ ಯಾವುದೇ ಹೋಮವನ್ನು ಮಾಡೋಕ್ಕಾದ್ರೆ ಅದಕ್ಕೆ ಅಗ್ನಿಯಲ್ಲಿ ಆಹುತಿಯಾಗಿ ತುಪ್ಪವನ್ನು, ಸಮಿತ್ತನ್ನು, ಅನ್ನವನ್ನು ಹಾಕ್ತೇವೆ. ನಾವು ಹುತ ಆಹುತಿಯಾಗಿ ಕೊಟ್ಟಂತಹ ದ್ರವ್ಯಗಳನ್ನು ವಹ ಅಂದ್ರೆ ವಾಹನವಾಗಿ ಹೊತ್ತುಕೊಂಡು ಹೋಗಿ ಎಲ್ಲ ದೇವತೆಗಳಿಗೆ ಅಗ್ನಿದೇವರು ತಲುಪಿಸ್ತಾರೆ. ಹಾಗಾಗಿ ಅವರಿಗೆ ಹುತವಹ ಅಂತ ಹೆಸರು. ನಾವು ಅಗ್ನಿಯಲ್ಲಿ ಹಾಕಿದ್ದನ್ನು ದೇವತೆಗಳಿಗೆ ತಲುಪಿಸುವವನು ಅಂತ. ಅಂತಹ ನಮ್ಮ ಎಲ್ಲ ದೋಷಗಳಿಗೂ ಕೂಡ ಬೆಂಕಿಯಂತೆ ಇರುವವನು ನೀನು, ನಮ್ಮ ಎಲ್ಲ ದೋಷಗಳನ್ನು ಕೂಡ ಸುಟ್ಟು ಹಾಕುವವನು ಅಂತ. ಅಂತಹ ಕಲಿಮಲ ಹುತವಹ ಸುಭಗ. ಸುಭಗ ಅಂತ ಹೇಳಿದ್ರೆ ಅತ್ಯಂತ ಸುಂದರನಾದಂತಹ ವ್ಯಕ್ತಿ ಅಂತ, ಪರಮ ಸುಂದರನಾದಂತಹ. ಮತ್ತು ಮಹೋತ್ಸವ. ಮಹೋತ್ಸವ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನಿಗೆ ಯಾವುದೇ ರೀತಿಯಾದಂತಹ ದುಃಖ ಇಲ್ಲ, ಅಂದ್ರೆ ಸದಾಕಾಲ ಆನಂದದಿಂದಾಗಿ ಇರುವವನು, ಮನಸ್ಸು ಪರಿಶುದ್ಧವಾಗಿ ಸದಾಕಾಲ ಆನಂದದಿಂದಾಗಿ ಇರುತ್ತೆ ಅಂತ. ಇದು ಒಂದು ರೀತಿಯ ಅರ್ಥ. ಇನ್ನೊಂದು ಅರ್ಥ ಮಹೋತ್ಸವ ಅಂತ ಹೇಳಿದ್ರೆ ಆ ಕಲಿ ಈ ಕಲಿಯುಗ, ಕಲ್ಕಿ ಅವತಾರ ಆಗೋದು ಕಲಿಯುಗದ ಕೊನೆಯ ಭಾಗದಲ್ಲಿ. ಆ ಸಂದರ್ಭದಲ್ಲಿ ಇರುವಂತಹ ಎಲ್ಲ ದುಷ್ಟರನ್ನು ಕೂಡ ಸಂಹಾರ ಮಾಡಿ ಪುನಃ ಕೃತಯುಗ ಪ್ರಾರಂಭ ಆಗುವಂತೆ ಕಲ್ಕಿ ಮಾಡ್ತಾನೆ. ಹಾಗೆ ಆ ಮಹೋತ್ಸವ ಅಂತ ಹೇಳಿದ್ರೆ ಕೃತಯುಗದ ಜನರಿಗೆ ಒಳ್ಳೆ ಉತ್ಸವವನ್ನು, ಸುಂದರವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿಕೊಟ್ಟವನು ಅಂತ. ಯಾಕೆಂದ್ರೆ ಆ ಕಲಿಯುಗದಲ್ಲಿ ದುಷ್ಟ ವಾತಾವರಣ, ಧರ್ಮ ಕಾರ್ಯಗಳನ್ನು ಮಾಡಲಿಕ್ಕೆ ಹೆಚ್ಚು ಅವಕಾಶಗಳಿರೋದಿಲ್ಲ. ಅಂತಹ ಆ ಎಲ್ಲ ವಾತಾವರಣವನ್ನು ಕೂಡ ನಾಶ ಮಾಡಿ, ದುಷ್ಟರನ್ನು ನಾಶ ಮಾಡಿ ಮತ್ತೆ ಪುನಃ ಸಜ್ಜನರಿಗೆ ಒಳ್ಳೆ ಧರ್ಮ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತವನು ನೀನು. ಹಾಗಾಗಿ ನಿನಗೆ ಮಹೋತ್ಸವ ಅಂತ ಹೆಸರು. ಅಂತಹ ಮಹೋತ್ಸವ. ಮತ್ತೆ ಶರಣದ, ಶರಣದ ಅಂದ್ರೆ ಯಾರು ನಿನ್ನನ್ನು ಶರಣಾಗತರಾಗಿ ಬರ್ತಾರೋ ಅವರಿಗೆ ಒಳ್ಳೆ ಆಶ್ರಯವನ್ನು ಕೊಟ್ಟಂತವನು, ಅಂದ್ರೆ ಶರಣಾಗತ ರಕ್ಷಕ ಅಂತ. ಅಂತಹ ಶರಣಾಗತ ರಕ್ಷಕನಾದಂತಹ ಕಲ್ಕೀಶ, ಯಾವ ಕಲ್ಕಿ ರೂಪಿಯಾದಂತಹ ಪರಮಾತ್ಮನೇ, ಎಲ್ಲರಿಗೂ ಒಡೆಯನಾದವನೇ, ನೀನು ನನಗೆ ರಕ್ಷಕನಾಗುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಷ್ಟು ತಾತ್ಪರ್ಯ ಇಷ್ಟು. ಕಲಿಮಲ ಹುತವಹ, ಕಲಿ ಕಾಲದ ಪ್ರಭಾವದಿಂದಾಗಿ ಬಂದಂತಹ ನಮ್ಮ ಎಲ್ಲ ದೋಷಗಳನ್ನು ಕೂಡ ನಾಶ ಮಾಡುವಂಥವನೇ. ಮತ್ತು ಸುಭಗ, ಸದಾಕಾಲ ಪರಮ ಸುಂದರ, ಒಳ್ಳೆ ಸುಂದರವಾದಂತಹ ರೂಪವುಳ್ಳವನು. ಮತ್ತು ಮಹೋತ್ಸವ, ಸದಾಕಾಲ ಆನಂದದಿಂದಾಗಿರುವವನು. ಇನ್ನೊಂದು, ಆ ಕೃತಯುಗದ ಜನರಿಗೆ ಧರ್ಮಾಚರಣೆಯನ್ನು ಮಾಡಲಿಕ್ಕೆ ಒಳ್ಳೆ ಉತ್ಸವದಂತಹ ವಾತಾವರಣ, ಮಂಗಳಕರವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿಕೊಟ್ಟಂತಹ ನೀನು ಶರಣದ, ನಿನ್ನನ್ನು ಯಾರೇ ಶರಣಾಗತರಾಗಿ ಬಂದರೂ ಕೂಡ ಅವರನ್ನು ರಕ್ಷಣೆ ಮಾಡುವಂತಹ ನೀನು ಕಲ್ಕೀಶ, ಕಲ್ಕಿ ರೂಪಿಯಾದಂತಹ ಪರಮಾತ್ಮನೇ, ನೀನು ನನಗೆ ಯಾವಾಗಲೂ ಕೂಡ ರಕ್ಷಕನಾಗಿ ಇರುವಂತ ಆಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿ ಕೊನೆಗೆ ಪರಮಾತ್ಮನ ಹತ್ತಿರ ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅಖಿಲ ಜನಿ ವಿಲಯ ಪರಸುಖ ಕಾರಣ ಪರಪುರುಷೋತ್ತಮ ಭವ ಮಮ ಶರಣಂ. ಶುಭತಮ ಕಥಾಶಯ ಪರಮಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಹೀಗೆ ನೀನು ಅಖಿಲ ಜನಿ ವಿಲಯ, ಅಖಿಲ ಅಂದ್ರೆ ಇಡೀ ಜಗತ್ತಿನ, ಜನಿ ಅಂದ್ರೆ ಹುಟ್ಟು, ವಿಲಯ ಅಂದ್ರೆ ಸಂಹಾರ, ಪ್ರಳಯ, ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮತ್ತು ಸಂಹಾರಗಳನ್ನು ಮಾಡುವಂತವನು ನೀನು. ಹಾಗೆ ಪರಸುಖ ಕಾರಣ, ಪರಸುಖ ಅಂದ್ರೆ ಶ್ರೇಷ್ಠವಾದಂತಹ ಸುಖ ಅಂದ್ರೆ ಮೋಕ್ಷ, ಮೋಕ್ಷಕ್ಕೆ ಕಾರಣನಾದಂಥವನು ನೀನು. ಅಂತಹ ಪರಪುರುಷೋತ್ತಮ, ಪರಪುರುಷೋತ್ತಮ ಶಬ್ದಕ್ಕೆ ಅರ್ಥ, ಪರ ಶಬ್ದಕ್ಕೆ ಅರ್ಥ ಒಂದು ಲೋಕ ವಿಲಕ್ಷಣ ಅಂತ, ಅಂದ್ರೆ ಉಳಿದವರಿಗಿಂತ ಭಿನ್ನನಾದವನು. ಅಂತಹ ಪರ ಮತ್ತು ಪೂರ್ಣನಾದ ಪರಿಪೂರ್ಣನಾದಂಥವನು ಅಂತ. ಹೀಗೆ ಲೋಕ ವಿಲಕ್ಷಣ ಮತ್ತು ಪರಿಪೂರ್ಣನಾದಂತಹ ನೀನು ಪುರುಷೋತ್ತಮನಾಗಿದ್ದೀಯ. ಅಂದ್ರೆ ಸಮಸ್ತ ಪುರುಷರಿಗಿಂತ, ಬ್ರಹ್ಮಾದಿ ದೇವತೆಗಳಿಗಿಂತ, ಲಕ್ಷ್ಮೀದೇವಿಗಿಂತಲೂ ಕೂಡ ವಿಲಕ್ಷಣನಾದಂತಹ ನೀನು, ಉತ್ತಮನಾದಂತಹ ನೀನು, ಭವ ಮಮ ಶರಣಂ, ನನಗೆ ಸದಾಕಾಲ ರಕ್ಷಕನಾಗಿ ಇರುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಾದಿಗಳನ್ನು ಮಾಡುವಂತಹ ನೀನು ಮೋಕ್ಷ ಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೆ ಪ್ರಧಾನವಾಗಿ ನಿನ್ನ ಅನುಗ್ರಹ ಬೇಕೇ ಬೇಕು. ನಮ್ಮ ಸಾಧನೆ ಮಾತ್ರ ಸಾಕಾಗೋದಿಲ್ಲ, ನಿನ್ನ ಅನುಗ್ರಹದಿಂದಲೇನೆ ಮೋಕ್ಷ ಎಂಬುದು ಸಾಧ್ಯ ಆಗುತ್ತೆ. ಅಂತಹ ನೀನು ಲೋಕ ವಿಲಕ್ಷಣನಾಗಿದ್ದೀಯ ಮತ್ತು ಪುರುಷೋತ್ತಮ, ಎಲ್ಲರಿಗಿಂತಲೂ ಕೂಡ ಉತ್ತಮನಾದಂಥವನು, ಸರ್ವೋತ್ತಮನಾದಂತಹ ನೀನು ನನಗೆ ಸದಾ ಕಾಲ ರಕ್ಷಕನಾಗಿ ಇರುವಂತ ಆಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಷ್ಟು ಪ್ರಾರ್ಥನೆ ಮಾಡಿ ಕೊನೆಗೆ ಹೇಳ್ತಾರೆ, ಶ್ಲೋಕ ನೀವು ಹೇಳಿ. ಇತಿ ತವ ನುತಿವರ ಸತತ ರತಿರ್ಭವ ಸುಶರಣ ಮುರುಸಖ ಮುರುಸುಖ ತೀರ್ಥ ಮುನಿರ್ಭಗವನ್ ಶುಭತಮ ಕಥಾಶಯ ಪರಮಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಇಷ್ಟು ಹದಿನೈದು ಶ್ಲೋಕಗಳಲ್ಲಿ ಪರಮಾತ್ಮನನ್ನು ಸದಾಕಾಲ ನನಗೆ ರಕ್ಷಣೆ ಮಾಡ್ತಾ ಇರೋ ರಕ್ಷಣೆ ಮಾಡ್ತಾ ಇರೋ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ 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 ಕೊನೆಗೆ ಆಚಾರ್ಯರು ಹೇಳ್ತಾರೆ, ಈ ರೀತಿಯಾದಂತಹ ಪರಮಾತ್ಮನೇ ಭಗವನ್ ಅಂತಹ ಪರಮಾತ್ಮನೇ ಇತಿ ಅಂದ್ರೆ ಈ ರೀತಿಯಾಗಿ ಹದಿನೈದು ಶ್ಲೋಕಗಳಲ್ಲಿ ಉರು ಅಂದ್ರೆ ಜಾಸ್ತಿ, ತವ ಅಂದ್ರೆ ನಿನ್ನ, ನುತಿವರ ಅಂದ್ರೆ ಉತ್ತಮವಾದಂತಹ ಸ್ತೋತ್ರ, ಅದರಲ್ಲಿ ಸತತ ಅಂದ್ರೆ ನಿರಂತರವಾಗಿ, ರತಿಹಿ ಅಂದ್ರೆ ಆಸಕ್ತಿ ಇರುವಂತಹ ಸುಖತೀರ್ಥ ಮುನೇಹೆ ಆನಂದ ತೀರ್ಥರೆಂಬಂತಹ ಪೂರ್ಣಪ್ರಜ್ಞರೆಂಬಂತಹ ನಮಗೆ ನೀವು ಸದಾಕಾಲ ರಕ್ಷಕನಾಗಿ ಇರು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಂದ್ರೆ ತಾತ್ಪರ್ಯ ಇಷ್ಟು, ನಾನು ಈ ರೀತಿಯಾಗಿ ನಿನ್ನ ಒಂದು ಸ್ತೋತ್ರವನ್ನು ಮಾಡಿದ್ದೇನೆ. ಈ ಸ್ತೋತ್ರ ಹೇಗಿದೆ ಅಂತ ಹೇಳಿದ್ರೆ, ಇದನ್ನು ನಿರಂತರವಾಗಿ ಪಾರಾಯಣ ಮಾಡಿದರೆ ಅದರಿಂದ ನಿನ್ನಲ್ಲಿ ಅಂದ್ರೆ ಪರಮಾತ್ಮನಲ್ಲಿ ನಿರಂತರವಾಗಿ ಆಸಕ್ತಿ ಅಂದ್ರೆ ಭಕ್ತಿ ಉಂಟಾಗುತ್ತೆ. ಪರಮಾತ್ಮನಲ್ಲಿ ವಿಶೇಷವಾದಂತಹ ರತಿ, ಅವನಲ್ಲಿ ಏನೇ ಗಟ್ಟಿಯಾದಂತಹ ಮನಸ್ಸು ಉಂಟಾಗುತ್ತೆ. ಆ ರೀತಿಯಾದಂತಹ ನಿರಂತರ ಪಾರಾಯಣ ಮಾಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಅರ್ಥವನ್ನು ತಿಳಿದುಕೊಂಡು ಅರ್ಥಾನುಸಂಧಾನದಿಂದಾಗಿ ಪಾರಾಯಣಾದಿಗಳನ್ನು ಮಾಡೋದರಿಂದ ನಿರಂತರವಾಗಿ ನಮ್ಮ ಮನಸ್ಸು ಗಟ್ಟಿಯಾಗಿ ನಿನ್ನಲ್ಲಿ ನಿಲ್ಲುತ್ತೆ. ಅಂತಹ ಈ ಸ್ತೋತ್ರವನ್ನು ಸುಖತೀರ್ಥ ಮುನೇಹೆ ಅಂದ್ರೆ ಸುಖತೀರ್ಥ, ಸುಖ ಅಂದ್ರೆ ಆನಂದ, ಆನಂದ ತೀರ್ಥರೆಂಬಂತಹ ನಾವು ರಚನೆ ಮಾಡಿದ್ದೇವೆ. ರಚನೆ ಮಾಡಿದಂತಹ ಸುಖತೀರ್ಥ ಮುನೇಹೆ ಆನಂದ ತೀರ್ಥರಿಗೆ ಅಂದ್ರೆ ನಮಗೆ ಮಧ್ವಾಚಾರ್ಯರಿಗೆ ನೀನು ಮಮ ಸುಶರಣಂ ಭವ, ನನಗೆ ಚೆನ್ನಾಗಿ ರಕ್ಷಕನಾಗು, ನನಗೆ ನಿರಂತರವಾಗಿ ನೀನು ರಕ್ಷಣೆ ಮಾಡ್ತಾ ಇರುವಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆಚಾರ್ಯರ ಒಂದೊಂದು ಈ ಶ್ಲೋಕಗಳು ಕೂಡ ಪರಮಾತ್ಮನಲ್ಲಿ ನಮಗೆ ವಿಶೇಷವಾದಂತಹ ಆಸಕ್ತಿ, ಭಕ್ತಿ, ಅದರ ಮೂಲಕ ಪರಮಾತ್ಮ ನಮಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡುವುದನ್ನು ತಿಳಿಸಿಕೊಡುವಂತಹ ವಿಶೇಷ ಶ್ಲೋಕಗಳು. ಒಟ್ಟು ಹದಿನಾರು ಶ್ಲೋಕಗಳು. ಅಂತಹ ಹದಿನಾರು ಶ್ಲೋಕವುಳ್ಳಂತಹ ಹತ್ತನೇ ಅಧ್ಯಾಯದ ಅರ್ಥಚಿಂತನೆ ಇಂದಿಗೆ ಮುಗಿಯುತ್ತೆ. ಇಂದಿಗೆ ಈ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.